ನಮಸ್ಕಾರ, ಅವನಿ ಡಿಸೈನ್ಸ್ ಆ್ಯಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಸಣ್ಣ ಬಟ್ಟೆಯಿಂದ ಇವತ್ತು ಏನು ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾವು ಏನೇನೋ ಹೊಲಿದು ಇಷ್ಟು ಬಟ್ಟೆ ಉಳ್ಕೊಂಬಿಟ್ಟಿರುತ್ತೆ. ಅಂಥ ಸಮಯದಲ್ಲಿ ಇದನ್ನು ಏನು ಮಾಡ್ಬೋದಪ್ಪ ಅಂತ ಯೋಚನೆ ಮಾಡ್ತಿದ್ದಾಗ ಸುಮ್ಮನೆ ಒಂದು ಸಣ್ಣ ಪೌಚನ್ನು ಹೊಲಿಯೋಣ ಅಂದ್ಕೊಂಡು ಇವತ್ತು ನಾನು ಪೌಚನ್ನು ಹೊಲಿತಾ ಇದ್ದೀನಿ. ಯಾವ ರೀತಿ ಪೌಚನ್ನು ಹೊಲಿತಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ತುಂಬ ಸಿಂಪಲ್ಲಾಗಿ, ತುಂಬ easy ಆಗಿ ಒಂದು 2-3 ನಿಮಿಷದಲ್ಲಿ ಮುಗಿಯುವಂಥ ಒಂದು ಪೌಚನ್ನು ಹೊಲಿತಾ ಇದ್ದೀನಿ. ನಾನಿಲ್ಲಿ ಒಂದು ಲೈನಿಂಗ್ ಬಟ್ಟೆಯನ್ನು ಕೂಡ ಅಟ್ಯಾಚ್ ಮಾಡಿಕೊಂಡು ತೊಗೊಂಡು ಬಂದಿದ್ದೀನಿ. ಈಗ ಯಾವ ಅಳತೆಯ ಬಟ್ಟೆಯನ್ನು ತೊಗೊಂಡಿದ್ದೀನಿ ಅಂತ ನೋಡೋಣ. ನಾನಿಲ್ಲಿ 8 ಇಂಚಿನಷ್ಟು ಉದ್ದದ್ದು ಬಟ್ಟೆಯನ್ನು ತೊಗೊಂಡಿದ್ದೀನಿ. ಅಗಲ ಬಂದು 5¼ ಇಂಚು, 5 ಇಂಚು ಅಂತ ಅಂದ್ಕೊಬೋದು. 5 ಇಂಚನ್ನು ಇಟ್ಕೊಳ್ಳಿ, ಸಾಕಾಗತ್ತೆ. ಈಗ ಏನು ಮಾಡಬೇಕಪ್ಪ ಅಂತಂದರೆ, ಇಲ್ಲಿ ಮೇಲ್ಗಡೆ ನಾವು ಜಿಪ್ಪನ್ನು ಅಟ್ಯಾಚ್ ಮಾಡಬೇಕು. ಫಸ್ಟು ಜಿಪ್ಪನ್ನು ಈ ರೀತಿಯಾಗಿ ಇಟ್ಕೊಂಡು ಇಲ್ಲಿಂದ ಇಲ್ಲಿಗೆ ಸ್ಟಿಚ್ಚನ್ನು ಹಾಕ್ಕೋಬೇಕು. ಹಾಕ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಈ ರೀತಿಯಾಗಿ ಕೆಳಮುಖವಾಗಿ ಇಟ್ಕೊಂಡು ಹೊಲ್ದು ಆದಮೇಲೆ ವಾಪಸ್ ಹೀಗೆ ಮಡ್ಚ್ಕೊಂಡು ಇಲ್ಲಿ ಮೇಲ್ಗಡೆ ಬರೋ ರೀತಿಯಲ್ಲಿ ಒಂದು ಸ್ಟಿಚ್ಚನ್ನು ಹಾಕಬೇಕು. ಇಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಈ ಕಡೆಯೂ ಅಷ್ಟೇ, ಈ ಕಡೆ ಕೆಳಮುಖವಾಗಿ ಬರೋ ರೀತಿಯಲ್ಲಿ ಹೀಗೆ ಇಟ್ಕೊಂಡು ಹೊಲ್ಕೋಬೇಕು. ಆಮೇಲೆ ಈ ರೀತಿಯಾಗಿ ಮಡಚಿ ಇಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕ್ಕೊಬೇಕು. ಹಾಕ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಎರಡು ಕಡೆ ಜಿಪ್ ಅಟ್ಯಾಚ್ ಆಯಿತು. ಈಗ ಏನು ಮಾಡಬೇಕಪ್ಪ ಅಂತ ಅಂದರೆ, ಈಗ ಇಲ್ಲಿ ಕರೆಕ್ಟಾಗಿ ಮಿಡ್ಲ್ ಪಾಯಿಂಟನ್ನು ನಾವು ಮಾರ್ಕ್ ಮಾಡ್ಕೊಬೇಕು. ಸ್ವಲ್ಪ ಡಿಫ್ರೆಂಟಾಗಿ ಇದೆ ನೋಡಿ. ಹೀಗೆ ಮಿಡ್ಲ್ ಪಾಯಿಂಟ್ ಆದಮೇಲೆ ನಾವೀಗ ಏನು ಮಾಡಬೇಕಪ್ಪ ಅಂತಂದರೆ, ಮಿಡ್ಲ್ ಪಾಯಿಂಟಿಗೆ ನಮಗೆ ಅರ್ಧ ಇಂಚ್ ಬರೋ ರೀತಿಯಲ್ಲಿ, ಅಂದರೆ ಇಲ್ಲಿ ಮಧ್ಯಕ್ಕೆ ನಿಮ್ಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಅಂತ ಹೀಗೆ ಇಟ್ಕೊಂಡಿದ್ದೀನಿ. ನೋಡಿ, ಇದು ಮಿಡ್ಲು ಪಾಯಿಂಟ್ ಇದೆ, ಇದು ಮಿಡ್ಲು ಪಾಯಿಂಟ್ ಇದೆ. ಈ ಕಡೆ ಒಟ್ಟು ಟೋಟಲ್ಲಾಗಿ ಇಲ್ಲಿಂದ ಇಲ್ಲಿಗೆ 1 ಇಂಚು ಮಾರ್ಕನ್ನು ಮಾಡ್ಕೋಬೇಕು. ಅಂದರೆ ನಾವು ಕರೆಕ್ಟ್ ಮಿಡ್ಲು ಪಾಯಿಂಟಿಗೆ ಮಾಡಿಕೊಂಡ್ರೆ ಸರಿಯಾಗತ್ತಲ್ಲ, ಅದಕ್ಕಾಗಿ ನೋಡಿ 1 ಇಂಚು ಮಾರ್ಕನ್ನು ಮಾಡ್ಕೋಬೇಕು. ಈಗ ಹೀಗೆ ಇಟ್ಕೋಬೇಕು, ಹೀಗೆ ಫೋಲ್ಡ್ ಮಾಡಬೇಕು. ಆ ನಂತರ ಹೀಗೆ ಇಲ್ಲಿ ಅರ್ಧ ಇಂಚಿಗೆ, ಮಿಡ್ಲು ಪಾಯಿಂಟಿಂದ ಮೇಲ್ಗಡೆ ಅರ್ಧ ಇಂಚಿಗೆ ನಾವು ಮಾರ್ಕ್ ಮಾಡಿದ್ವಲ್ಲ, ಅದನ್ನು ಹೀಗೆ ಫೋಲ್ಡ್ ಮಾಡಬೇಕು. ಇದನ್ನು ಕೂಡ ಈ ಕಡೆ ಫೋಲ್ಡ್ ಮಾಡಬೇಕು, ಹೀಗೆ ಬರಬೇಕು. ಇದನ್ನು ನಾವು ಉಲ್ಟಾ ಪಲ್ಟಾ ಬೇಕಾದರೂ ಕೂಡ ಮಾಡ್ಕೊಬೋದು.
ಹೀಗೆ ಹೀಗೆ ಅಂದರೆ ನಾವು ಮೇಲ್ಗಡೆ ಪೈಪಿಂಗನ್ನು ಕೊಟ್ಟು ಸ್ಟಿಚ್ ಮಾಡ್ತೀವಿ ಅಂತ ಆದರೆ ನಾವು ಮೇಲ್ಗಡೆ ಮುಖ ಬರೋ ರೀತಿಯಲ್ಲಿ ಇಟ್ಕೋಬೇಕು. ನೋಡಿ, ಈ ರೀತಿಯಾಗಿ ನಾವು ಈಗ ಇಷ್ಟು ಮಾಡ್ಕೊಂಡು ಆದಮೇಲೆ ನಾವು ಇದು ಬಿಚ್ಚಿ ಹೋಗುತ್ತೆ ಅಂತ ಅನಿಸಿದರೆ ಜಸ್ಟು ಹಿಂಗೆ ಮಿಡ್ಲಲ್ಲಿ ಒಂದು ಪಿನ್ನನ್ನು ಹಾಕ್ಕೋಬೇಕು. ಹೀಗೆ ಎರಡೂ ಕಡೆ ಈ ರೀತಿಯಾಗಿ ಮಡ್ಚ್ಕೊಂಬರ್ಬೇಕು. ನಾವಿಲ್ಲಿ 1 ಇಂಚನ್ನು ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಆ ಒಂದು ಮಧ್ಯದ್ದು ಇದನ್ನು ಮಧ್ಯಕ್ಕೆ ಇಟ್ಟು ಈ ಕಡೆ ಅರ್ಧ ಇಂಚು ಆ ಕಡೆ ಅರ್ಧ ಇಂಚು ಅಂತ ಅಂದ್ಕೊಂಡು ಫೋಲ್ಡನ್ನು ಮಾಡಬೇಕು. ಈಗ ಏನು ಮಾಡಬೇಕಪ್ಪ ಅಂತಂದರೆ ಇದಕ್ಕೆ ರನ್ನರನ್ನು ಫಸ್ಟ್ ಹಾಕ್ಕೋಬೇಕು. ಏನಕ್ಕೆ ಅಂತಂದರೆ ಆಮೇಲೆ ನಾವೀಗ ಫೈನಲ್ ಸ್ಟಿಚ್ಚನ್ನು ಹಾಕ್ತೀವಿ, ಅದಕ್ಕಾಗಿ ನಾವೀಗ ರನ್ನರನ್ನು ಹಾಕ್ಕೊಬೇಕು. ರನ್ನರನ್ನು ಹಿಂದೆ ಮುಂದೆ ಇಟ್ಕೊಂಡು ಹಾಕ್ಕೊಳ್ಳೋದು ಕಷ್ಟ ಅಂತ ಅನಿಸಿದರೆ ನಾವೀಗ ಏನು ಮಾಡಬೇಕು, ಇಲ್ಲಿ ಹೀಗೆ ತಿರುಗಿಸ್ಕೊಂಡು ಹೀಗೆ ರನ್ನರನ್ನು ಹಾಕ್ಕೋಬೇಕು. ನಾನು ರನ್ನರ್ ಹಾಕೋದು ಈಸಿಯಾಗಿ 2 ಮೆಥಡನ್ನು ಹೇಳ್ಕೊಟ್ಟಿದ್ದೀನಿ, ನೀವು ಅದನ್ನು ವೀಡಿಯೋ ನೋಡಿಲ್ಲ ಅಂತಂದರೆ ನೋಡ್ಕೊಂಡು ಬನ್ನಿ. ನನ್ನ ಪ್ಲೇ ಲಿಸ್ಟಲ್ಲಿ tailoring ಅಂತ ಹೋದರೆ ಎಲ್ಲದೂ ಕೂಡ ಸಿಗತ್ತೆ. ಒಂದ್ಸರಿ ಹೀಗೆ ಹಾಕಿ ತೆಕ್ಕೊಂಬಿಡ್ಬೇಕು, ಅವಾಗ ಇನ್ನೊಂದು ಸತಿ ಹಾಕಿದರೆ ನಾವು ಮಧ್ಯಕ್ಕೆ ಇಟ್ಕೊಬೋದು. ಮಧ್ಯಕ್ಕೆ ಇಟ್ಕೊಂಡ್ರೆ ಆ ಕಡೆ ಈ ಕಡೆ ಹೊಲಿಲಿಕ್ಕೆ ಚೆನ್ನಾಗಾಗತ್ತೆ. ನೋಡಿ, ಈ ರೀತಿ ಮಧ್ಯ ಇಟ್ಕೊಂಡು ನಾವೀಗ ವಾಪಸ್ ಟರ್ನ್ ಮಾಡ್ಕೊಬೇಕು. ನಾವು ಫಸ್ಟ್ ಜಿಪ್ಪನ್ನು ಹಾಕ್ಕೊಂಡು ಬೇಕಾದ್ರೂ ಈ ರೀತಿ ಮಾಡ್ಕೊಬೋದು, ಇಲ್ಲ ನಾ ಈಗ ಮಾಡಿದ್ನಲ್ಲ ಆ ರೀತಿ ಬೇಕಾದರೂ ಮಾಡ್ಕೊಬೋದು. ಯಾವುದು ಏನು ಟಫ್ ಏನಿಲ್ಲ, ಈಸಿಯಾಗಿ ಮಾಡ್ಕೊಬೋದು. ಈಗ ಏನು ಮಾಡಬೇಕಪ್ಪ ಅಂತ ಅಂದರೆ ಕರೆಕ್ಟಾಗಿ ಇಟ್ಕೊಂಡು ಇಲ್ಲೊಂದು ಸ್ಟಿಚ್ಚು ಇಲ್ಲೊಂದು ಸ್ಟಿಚ್ಚನ್ನು ಹಾಕಬೇಕು. ಹಾಕ್ಕೊಂಡು ಬರ್ತೀನಿ. ನೋಡಿ, ಈಗ ಎರಡು ಕಡೆಯೂ ಕೂಡ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈಗ ಈ ಪಿನ್ನನ್ನು ತೆಗೆದುಬಿಡೋಣ. ಈ ರೀತಿಯಾಗಿ ಕಾಣಿಸುತ್ತೆ. ಈಗ ಒಳಗಡೆ ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತ ನೋಡೋಣ. ಜಿಪ್ಪನ್ನು ಓಪನ್ ಮಾಡಿ ಪೂರ್ತಿಯಾಗಿ ಈ ರೀತಿ ಮಾಡ್ಕೊಬೇಕು. ನೋಡಿ, ಕೆಳಗಡೆನೂ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಇಲ್ಲಿ ಡಿಸೈನ್ ಬಂದ ರೀತಿಯಲ್ಲಿ ಬರುತ್ತೆ. ಅಂದರೆ ನಾವಿಲ್ಲಿ ಬರೀ 1 ಇಂಚಷ್ಟೇ ಈ ರೀತಿಯಾಗಿ ಫೋಲ್ಡ್ ಮಾಡಿದ್ವಲ್ಲ, ಇಲ್ಲಿ ಅದಕ್ಕಾಗಿ ಇಷ್ಟು ಸಣ್ಣಕ್ಕೆ ಬಂದಿದೆ. ನಾವು ದೊಡ್ಡ ದೊಡ್ಡ ಪೌಚನ್ನು ಹೊಲಿತಿದ್ದೀವಿ, ದೊಡ್ಡ ಬ್ಯಾಗನ್ನು ಹೊಲಿತಿದ್ದೀವಿ ಅಂದರೆ ಸ್ವಲ್ಪ ಜಾಸ್ತಿ ಈ ರೀತಿಯಾಗಿ ಫೋಲ್ಡ್ ಮಾಡೋದ್ರಿಂದ ಚೆನ್ನಾಗಿ ಆಗತ್ತೆ. ನೋಡಿ, ತುಂಬ ಈಸಿಯಾಗಿದೆ.
ಮತ್ತು ಇದರಲ್ಲಿ ಚೆನ್ನಾಗೂ ಆಗುತ್ತೆ. ನಾವೀಗ ಏನೇನಾದರೂ ತುಂಬಿ ಕೊಡಲಿಕ್ಕೆ, ಈಗ ನಾವೇನಾದ್ರು ಬಾಗಿನ ಕೊಡ್ತಾಯಿದ್ದೀವಿ ಅಂತಂದರೆ ಅದರಲ್ಲಿ ಮಕ್ಕಳಿಗೆ ಏನಾದ್ರು ಒಂದು ಸಣ್ಣ ಪುಟ್ಟ ತುಂಬಿಕೊಡ್ಲಿಕ್ಕೆ, ಕೊನೆಗೆ ಮನೆಗೆ ಬಂದ ಮಕ್ಕಳಿಗೆ ಅರಿಶಿನ ಕುಂಕುಮದ ಜೊತೆಗೆ ಕೊಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಕಲರ್ ಕಲರ್ ಜಿಪ್ ಹಾಕಿದ್ರಂತೂ A1 ಆಗಿ ಕಾಣಿಸುತ್ತೆ. ನಿಮ್ಮ ಹತ್ರ ಯಾವ ಜಿಪ್ ಇದೆಯೋ ಅದನ್ನ ಹಾಕ್ಕೊಬೋದು ನೋಡಿ. ಮತ್ತು ಇಲ್ಲಿ ಕೆಳಗಡೆ ಅಗಲನೂ ಕೂಡ ಬಂದಿದೆ. ಮತ್ತು ಕಾಯಿನೆಲ್ಲ ಹಾಕಿಡ್ಲಿಕ್ಕಂತೂ ಸೂಪರಾಗಿ ಆಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಕ್ಯೂಟ್ ಪರ್ಸನ್ನ ಎಲ್ಲರಿಗೂ ಕೂಡ ಶೇರ್ ಮಾಡ್ತೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you, bye, take care, ಶುಭ ದಿನ ಫ್ರೆಂಡ್ಸ್. ಇನ್ನೊಂದು ವಿಷಯ ಹೇಳಲಿಕ್ಕೆ ಮರೆತೆ ಫ್ರೆಂಡ್ಸ್, ನೀವು ಯಾರೆಲ್ಲ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡ್ತಾ ಇಲ್ಲ, ಪ್ಲೀಸ್ ಫಾಲೋ ಮಾಡಿ. ಅದರಲ್ಲೂ ಇನ್ನೇನು 5,000 ಫಾಲೋವರ್ಸನ್ನು ರೀಚ್ ಆಗ್ತಾಯಿದೆ. ನೀವೇ 5,000 ಮಂದಿನ ರೀಚ್ ಮಾಡಿಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸೋಣ. Thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.